ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ವಶೀಕರಣ ಯಂತ್ರ ನಿಮಗೆ ತೋಳ ತಿಳಿಸ್ತಾ ಇದ್ದೀನಿ. ಈ ವಶೀಕರಣ ಯಂತ್ರ ಮಂತ್ರ ಎರಡು, ಯಂತ್ರ ಮಂತ್ರ ಎರಡು ಇದೆ. ಇದು ನರಸಿಂಹ ಯಂತ್ರ, ಇದು ನರಸಿಂಹರ ಇದು ಮಂತ್ರ. ಸರ್ವಜನ ಸರ್ವ ಜನಗಳನ್ನು ಸರ್ವರಾಜ ಸರ್ವಜನ ಸಂಮೋಹನ ಮಾಡುವಂಥ ಇದು ಒಂದು ಯಂತ್ರ. ಇದು ನರಸಿಂಹರ ಯಂತ್ರ ಮಂತ್ರ ಎರಡು ಇದೆ. ಇದರಿಂದ ನಿಮಗೆ ಭಾಳ ಯಾವ ಕಾರ್ಯವಾದರೂ ನೀವು ಸಿದ್ಧಿ ಮಾಡ್ಕೋಬೋದು. ಒಂದು ವಶೀಕರಣ ಶಕ್ತಿ ಇದ್ರೇ ನಮಗೆ ಎಲ್ಲ ರೀತಿ ಕಾರ್ಯಗಳು ನಾವು ಜರುಗೋದು. ಇವಾಗ ವ್ಯವಹಾರ ಮಾಡೋಂಥವ್ರು, ಉದ್ಯೋಗ ಮಾಡೋಂಥವ್ರು, ರಿಯಲ್ ಎಸ್ಟೇಟ್ ಮಾಡೋ ರಿಯಲ್ ರಿಯಲ್ ಎಸ್ಟೇಟ್ ಮಾಡೋರು, ಮತ್ತು ಇನ್ನೂ ಬಿಸ್ನೆಸ್ ಮಾಡೋರು, ಅಂಗಡಿ ಅಂಗಡಿ ವ್ಯಾಪಾರ ಮಾಡೋರು, ಮತ್ತು ಬಟ್ಟೆ ಅಂಗಡಿ, ಬಂಗಾರ ಅಂಗಡಿ, ಬೆಳ್ಳಿ ಅಂಗಡಿ, ಮತ್ತು ಏನು ಇವಾಗ ಉದ್ಯೋಗದಲ್ಲಿರೋವಂಥವ್ರಿಗೆ ಅಂಗಡಿ, ತರಕಾರಿ ಅಂಗಡಿಗೆ ಎಲ್ಲ ವ್ಯಾಪಾರ ಮಾಡೋರೇ ಜಾಸ್ತಿ ಇರೋದು. ವ್ಯಾಪಾರ ಮಾಡದೆ ನಾವು ಜನಗಳ ಹತ್ರ ತಗೊಳ್ಳೋದಲ್ವ? ಅದರಿಂದ ಜನಗಳಿಗೆ ವ್ಯಾಪಾರ ಚೆನ್ನಾಗಿ ಆಗಬೇಕು ಅಂದಾಗ ಜನಗಳ ವಶೀಕರಣ ಬೇಕು, ಆಕರ್ಷಣೆ ಬೇಕು. ಜನಗಳ ಆಕರ್ಷಣೆ ವಶೀಕರಣ ಇದ್ದರೆ ಏನು ಬೇಕಾದರೂ ಸಿದ್ಧಿ ಮಾಡ್ಬೋದು. ಪ್ರಿಯ ವೀಕ್ಷಕರೇ, ಇದರಿಂದ ಈ ಮಂತ್ರದಿಂದ ಹಲವಾರು ಕಾರ್ಯಗಳು ಮಾಡ್ಬೋದು. ಒಂದೇ ಅಲ್ಲ, ಇದರಿಂದ ಹಲವಾರು ಕಾರ್ಯಗಳನ್ನ ಮಾಡ್ಕೋಬೋದು. ಇದರಿಂದ ಇದು ಭಾಳ ಉಪಯೋಗಕಾರಿಯಾದಂಥ ಒಂದು ಮಂತ್ರ ಮಂತ್ರ ಯಂತ್ರ. ಈ ಯಂತ್ರನ ನೀವು ಒಂದು ಬೂರ್ಜ್ ಪತ್ರದಲ್ಲಿ ಬರಿಬೇಕು. ಇದಕ್ಕೆ ಇದಕ್ಕೆ ಪ್ರತಿದಿನವೂ ಕೂಡ ಇದನ್ನು ನೀವು ಯಂತ್ರ ಮಂತ್ರನ ಒಂದು ಸಾವಿರ ಬಾರಿ ಅಂತೆ ನೀವು ಜಪಿಸ್ಬೇಕು. ದಿನ ಒಂದು ಸಾವಿರ ಜ ಸಾರಿ ನೀವು ಜಪಿಸ್ಬೇಕು. ಒಂದು ಸಾವಿರ ಬಾರಿ ಜಪಿಸೋದ್ರಿಂದ ನಿಮಗೆ ಆ ಯಂತ್ರನ ಮಾಡಿ ನೀವು ನೀವೇನು ಮಾಡಬೇಕು, ಅದನ್ನು ಒಂದು ಸಾವಿರ ಬಾರಿ ಜಪಿಸ್ಬಿಟ್ಟು ಆ ಯಂತ್ರನ ಮಾಡಿ ನೀವು ಕೊರಳಿಗೆ ಹಾಕೋಬೇಕು. ಕೊರಳಿಗೆ ಹಾಕೊಂಡ ನಂತರ ನೀವು ಆದ ನಂತರ ಇದನ್ನು ಜಪ ಮಾಡಿ ನೀವು ದಿನನಿತ್ಯ ಮೂವತ್ತು ದಿವಸ ನೀವು ಇದನ್ನು ಬಿಡದೆ ನೀವು ಜಪ ಮಾಡ್ತಾನೇ ಇರಬೇಕು. ಒಂದು ದಿನಕ್ಕೆ ಒಂದು ಸಾವಿರ ಸತಿಯಂತೆ ಜಪ ಮಾಡಿದಾಗ ಮಂತ್ರ ಸಿದ್ಧಿ ಆಗ್ತೈತೆ. ಪ್ರತಿದಿನವೂ ನೀವು ಪ್ರತಿದಿನ ನೀವು ಏಳು ಬಾರಿ ಅದಕ್ಕೆ ಯಂತ್ರಕ್ಕೆ ಅಭಿಷೇಕ ಮಾಡ್ತಿರಬೇಕು. ಅಭಿಷೇಕ ಮಾಡೋದು ಅಂದರೆ ಏನು, ಅದನ್ನು ಒಂದು ಭಸ್ಮದಿಂದ ಅಭಿಷೇಕ ಮಾಡಬೇಕು. ಅದನ್ನು ಏಳು ಬಾರಿ ಹೇಳ್ಬಿಟ್ಟು ಒಂದು ವಿಭೂತಿ ಇರುತ್ತಲ್ಲ, ವಿಭೂತಿ ತಗೊಂಡು ಇದೇ ಮಂತ್ರದಿಂದ ಏಳು ಬಾರಿ ನೀವು ಅದಕ್ಕೆ ಭಸ್ಮ ಅರ್ಚನೆ ಮಾಡೋದ್ರಿಂದ ಅದು ಶಕ್ತಿಯು ಆಗ್ತಾ ಇರುತ್ತೆ ಯಂತ್ರ. ಆ ಶಕ್ತಿ ದಿನೇ ದಿನೇ ಅದಕ್ಕೆ ಶಕ್ತಿ ಉತ್ಪತ್ತಿಯಾಗ್ತಾ ಇರುತ್ತೆ. ಆ ಯಂತ್ರನ ನೀವು ಅರ್ಚನೆ ಮಾಡಾದ ನಂತರ ಅದನ್ನು ಮತ್ತೆ ಧರಿಸ್ಕೋಬೇಕು. ಮತ್ತೆ ಧರಿಸಾದ ನಂತರ ಮತ್ತು ಅದನ್ನು ನೀವು ಧರಿಸಾದ ನಂತರ ಅದನ್ನು ಪೂಜೆ ಮಾಡಿ ಮತ್ತೆ ಧರಿಸ್ಕೋಬೇಕು. ಮತ್ತು ದಿನ ಮತ್ತೆ ದಿನನಿತ್ಯ ನೀವು ದೇವ್ರ ಪೂಜೆ ಹೆಂಗೆ ಮಾಡ್ತೀರೋ ಅದೇ ರೀತಿಯಾಗಿ ಇದನ್ನು ಮಾಡೋದ್ರಿಂದ ಅದಕ್ಕೆ ಭಾಳ ಶಕ್ತಿ ಅದಾಗಿ ನಿಮ್ಮ ಕಾರ್ಯ ನಿಮ್ಮಲ್ಲಿ ಯಾವ ಈ ಯಂತ್ರ ಇರೋವರೆಗೂ ಜನಗಳು ನಿಮ್ಮನ್ನು ನಿಮ್ಮ ಹಿಂದೆಯೇ ಸುತ್ತುತ್ತಾ ಇರ್ತಾರೆ. ಜನ ಆಕರ್ಷಣೆ ಆಗುತ್ತೆ, ವ್ಯಾಪಾರ ಆಕರ್ಷಣೆ ಆಗುತ್ತೆ, ವ್ಯಾಪಾರ ವಶೀಕರಣ ಆಗುತ್ತೆ, ಜನ ವಶೀಕರಣ ಆಗ್ತಾರೆ. ನೀವು ಮಾಡಿರೋಂಥ ಕಾರ್ಯಗಳೆಲ್ಲ ನಿಮ್ಗೆ ಸಿದ್ಧಿ ಆಗುತ್ತೆ. ಯಂತ್ರ ಇರೋವರೆಗೂ ನಿಮ್ಮಲ್ಲಿ ಜನಗಳು ನಿಮ್ಮ ಬಳಿ ಸುತ್ತುತ್ತಾ ಇರ್ತಾರೆ. ದಿನೇ ದಿನೇ ಜನಗಳು ಹೆಚ್ಚುತ್ತಾ ಇರ್ತಾರೆ. ಈ ಮಂತ್ರ ಎಷ್ಟು ಹೆಚ್ಚುತ್ತೋ ಅಷ್ಟು ನಿಮಗೆ ಜನ ಬೆಳೀತಾ ಹೋಗ್ತಾರೆ. ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ನೀವು ಮಾಡೋವಂಥ ಉದ್ಯೋಗ ವ್ಯವಹಾರಗಳಲ್ಲಿ ಜನ ಆಕರ್ಷಣೆ ಆಗುತ್ತೆ. ಒಂದು ಮಾರಾಟ, ಒಂದು ಮಾರಬೇಕು ತಗೋಬೇಕು ಅನ್ನೋದ್ರಲ್ಲೂ ಕೂಡ ಈ ಮಂತ್ರಶಕ್ತಿ ನಿಮಗೆ ಕೈಗೂಡಿಸ್ಕೊಡುತ್ತೆ. ಮತ್ತು ಜನ ನಿಮ್ಮನ್ನು ದುಂಬಿ ಜನದುಂಬಿಯಾಗಿ ನಿಮ್ಮ ಹತ್ರ ಸುತ್ತುತ್ತಾರೆ. ಆ ರೀತಿ ಅಂತ ಅಂದರೆ ಮಂತ್ರ ಹೇಳ್ತಿದ್ದಷ್ಟು ನಿಮಗೆ ದಿನೇ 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 ನಿಮಗೆ ಅದು ಅಭಿವೃದ್ಧಿ ಆಗ್ತಾ ಇರುತ್ತೆ. ಸಾವಿರ ಸತಿ ಏನು ಹೇಳ್ಬೋದು, ಚಿಕ್ಕದಾಗಿದೆ ಮಂತ್ರ. ಸಂಜೆ ಐನೂರು, ಬೆಳಿಗ್ಗೆ ಐನೂರು ಹೇಳಿ ನೀವು ಇದಕ್ಕೆ ಮಂತ್ರ ಯಂತ್ರಕ್ಕೆ ಒಂದು ಏಳು ಸರಿ ಲ ಇದು ವಿಭೂತಿಯಿಂದ ಅರ್ಚನೆ ಮಾಡಿಬಿಟ್ಟು ಆ ಈ ಅರ್ಚನೆ ಮಾಡಿರೋ ವಿಭೂತಿನ ತೆಗೆದು ಹಣೆಗಿಟ್ಕೊಂಡು ನೀವು ಹೊರಗಡೆ ಕೆಲಸಕ್ಕೆ ಹೋದ್ರಿ ಅಂದೆ ಆ ಕೆಲಸ ಸಂಪೂರ್ಣವಾಗಿ ನೆರವೇರುತ್ತೆ. ನೀವು ದಿನ ದಿನ ಇದಕ್ಕೆ ಮಂತ್ರ ಏರಬೇಕು. ಒಂದು ದಿನಕ್ಕೆ ದಿನ ದಿನ ಏರ್ತಿದ್ದಷ್ಟು ಮಂತ್ರ ಅಭಿವೃದ್ಧಿ ಆಗ್ತಾ ಇರ್ತೀರ. ಈ ರೀತಿಯಾದಂಥ ಒಂದು ಇದು ನರಸಿಂಹರ ಯಂತ್ರ. ಇದು ಸ ನರಸಿಂಹ ಸರ್ವಜನ ವಶೀಕರಣ ಮಾಡುವ ಯಂತ್ರ. ಇದು ಅಂಥ ಪವರ್ಫುಲ್ ಆದಂಥ ಯಂತ್ರ. ಈ ಯಂತ್ರ ಮಾಡಿ ನೀವು ಧರಿಸ್ಕೊಳ್ಳಿ, ನಿಮಗೆ ಸಕಲ ಸೌಭಾಗ್ಯಗಳು ಇದರಿಂದ ಲಭ್ಯವಾಗುತ್ತೆ. ನೀವು ಇಷ್ಟಾನುಸಾರ ನೀವು ವ್ಯವಹಾರ ಮಾಡ್ಬೋದು, ವ್ಯಾಪಾರ ಮಾಡ್ಬೋದು, ಜನ ಆಕರ್ಷಣೆ, ಧನ ಆಕರ್ಷಣೆ ಎಲ್ಲ ಕೈಗೂಡುತ್ತೆ. ಇದನ್ನು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದರಿಂದ ನಿಮಗೆ ಅದ್ಭುತವಾದಂಥ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಇದರಿಂದ ನಿಮಗೆ ಯಾವುದು ತೊಂದರೆ ಬರೋದಿಲ್ಲ. ಇದಕ್ಕೆ ನೀವು ಬೇಕಂದರೆ ಜನ ಆಕರ್ಷಣೆ ಬೇರು ಹಾಕ್ಕೋಬೋದು. ಜನ ಆಕರ್ಷಣೆ, ಧನ ಆಕರ್ಷಣೆ ಬೇರು, ಜನವಶೀಕರಣ, ಧನ ವಶೀಕರಣ ಬೇರು, ಮತ್ತು ಇದಕ್ಕೆ ಒಂಬತ್ತು ಥರದ ಬೇರು, ಎಂಟು ಥರದ ಬೇರುಗಳನ್ನ ನೀವು ಹಾಕ್ಕೊಂಡ್ರಿ ಅಂದರೆ ಇನ್ನೂ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಜನವಶೀಕರಣ, ಧನ ವಶೀಕರಣ, ಬಿಳಿ ಎಕ್ಕದ ಬೇರು, ವಿಷ್ಣುಕಾಂತಿ ಬೇರು, ಮತ್ತು ಸಹದೇವಿ ಬೇರು, ಮತ್ತು ಇನ್ನೂ ಹಲವಾರು ರೀತಿ ಇದನ್ನೆಲ್ಲ ಹಾಕಿ ನೀವು ಮಾಡೋದ್ರಿಂದ ಚಂದ್ರಕಾಂತ ಬೇರು, ಮತ್ತು ಚಂದ್ರಕಾಂತ ಬೇರು, ಇದರಲ್ಲಿ ಮೂರು ನಾಲ್ಕು ಬೇರು, ಐದಾರು ಒಂಬತ್ತು ಎಂಟು ಬೇರುಗಳು ಬರ್ತವೆ. ಎಂಟು ಬೇರು ಕ ಗೋರೋಜನ ಹಾಕಿ ನೀವು ಧರಿಸೋದ್ರಿಂದ ನೀವು ಹೆಂಗೆ ಇಚ್ಛೆ ಪಡ್ತೀರೋ ಹಂಗೆ ಈ ಕಾರ್ಯ ನಡೀತೈತೆ ಪ್ರಿಯ ವೀಕ್ಷಕರೇ. ಅಷ್ಟು ಅದ್ಭುತವಾದಂಥ ಒಂದು ಮಂತ್ರ ಇದು, ಯಂತ್ರ.
ಇದನ್ನು ಮಾಡ್ಕೊಳ್ಳಿ. ಆ ಲಕ್ಷ್ಮೀ ನರಸಿಂಹರೇ ನಿಮ್ಮ ಬಳಿ ಇದ್ದಂಗೆ ಅವ್ರಿಗೆ ಕಾಣುತ್ತೆ. ವೈರಿಗಳಿಗೆ ನರಸಿಂಹರಾಗಿ ಕಾಣ್ತಾರೆ. ನಿಮಗೆ ನಿಮ್ಮ ಪ್ರಿಯರಾಗಿದ್ದರೆ ನಿಮ್ಮನ್ನು ನೋಡಿದ್ರೆ ನಾರಾಯಣನಾಗಿ ಕಾಣ್ತೀರ. ಆ ರೀತಿಯಾದಂಥ ಒಂದು ಅನುಭವ ಆಗುತ್ತೆ. ಅಷ್ಟು ಒಂದು ಪವಾಡ ಪುರುಷದ ಅಂತ ಒಂದು ಮಂತ್ರ ಯಂತ್ರ ಇದನ್ನು ಮಾಡ್ಕೊಂಡು ಇದನ್ನು ನೋಡಿ, ಇದರಿಂದ ನಿಮಗೇನು ಲಭ್ಯವಾಗುತ್ತೋ ಅದನ್ನು ನನಗೆ ತಿಳಿಸಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.